ನಾಗದೇವನಹಳ್ಳಿ ವಾರ್ಡ್ ನಂಬರ್ ಮೂವತ್ತರ ಕರ್ನಾಟಕ ಹೌಸಿಂಗ್ ಬೋರ್ಡ್ KHB ನಿರ್ಮಿಸಿರುವ ಪ್ಲಾಟಿನಿಯಂ ಸಿಟಿ ಅಪಾರ್ಟ್‌ಮೆಂಟ್ ವಸತಿ ಸಂಚಾಲಯಕ್ಕೆ ಮಾನ್ಯ ವಸತಿ ಸಚಿವರಾದ ಶ್ರೀ ಜಮೀರ್ ಅಹ್ಮದ್ ಖಾನ್ ಮತ್ತು ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಭೇಟಿ ನೀಡಿ ನಿವಾಸಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಿ ಕುಂದುಕೊರತೆಗಳ ಬಗ್ಗೆ ಮಾಹಿತಿ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಇಲಾಖೆ ಕಾರ್ಯದರ್ಶಿ ನವೀನ್ ರಾಜ್ ಸಿಂಗ್ ಅವರು, ಎಂಡಿ ಸುಶೀಲಮ್ಮರವರು, ಉಲ್ಲಾಳು ವಾರ್ಡ್ ವ್ಯಾಪ್ತಿಯ ವಾರ್ಡ್ ಅಧ್ಯಕ್ಷರು, ಮುಖಂಡರಾದ ಅನಿಲ್ ಕುಮಾರ್, ಕೆಂಗೇರಿ ವಾರ್ಡ್ ಅಧ್ಯಕ್ಷ ಕಿರಣ್, ರೋಹಿಣಿ ಸುರೇಶ್, ಆಯಿಷಾ ಸುಲ್ತಾನ, ಪ್ರಭು, ಅಮಾನುಲ್ಲಾ, ಸಬೀಹಾ ಅಂಜುಮ್, ಬಿಸಿ ಮುನಿರಾಜು, ನಾಗರಾಜ್, ಸಂತೋಷ್, ಅಪ್ಪಾಜಿ, ಶಿವು ಕೆಂಗೇರಿ ಮತ್ತು ನಾಗದೇವನಹಳ್ಳಿ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.